ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತ ಕುಂತಾಗ ನೀನಗ ಬ್ಯಾಡ ನನ್ನ ನೋಡಿ. ಛೇ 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 ಛೇ, ಸಾಕಾಗಿ ಹೋತ್ರಿ. ಈ ಸಾಡಿ ಗಂಟು ಹೊತ್ಕೊಂಡ ಊರ್ ಊರ್ ತಿರ್ಗಾಡಿದ್ರು ಯಾರು ಯಾಕಣ್ಣವ್ರಿಲ್ಲ, ಮಾತಾಡ್ಸವ್ರಿಲ್ಲ, ಕಾತಾಡ್ಸವ್ರಿಲ್ಲ. ಛೇ ಛೇ ಛೇ, ಯಾರಿಗ್ ಬೇಕ್ರಿ ಹಾಳ ಜೀವನ ಅಂತೀನಿ. ಎಲ್ಲದಳಕಿ ಎಲ್ಲದಳ ನನ್ನ ಹಳಿ ಲವ್ವರ, ಎಲ್ಲದಳಕಿ ಎಲ್ಲದಳ ನನ್ನ ಹಳಿ ಲವ್ವರ, ಆಕಿ ಸಲುವಾಗಿ ತಂದೆನಿ ಸಾಡಿ ಜಂಪರ.
ಎಲ್ಲದಳಕಿ ಎಲ್ಲದಳಕಿ ನನ್ನ ಹಲಕಟ ಲವ್ವರ, ಆಕಿ ಸಲುವಾಗಿ ಚಾಲು ಈತನ ನನ್ನ ಹಡಿ ನಂಬರ. ಎಲ್ಲದಳಕಿ ಎಲ್ಲದಳಕಿ ನನ್ನ ಹಲಕಟ ಲವ್ವರ, ಆಕಿ ಸಲುವಾಗಿ ಚಾಲು ಈತನ ನನ್ನ ಹಡಿ ನಂಬರ. ಇಲ್ಲಿ ಎಲ್ಲಿದ್ದ ಮಾವಿನಕಾಯಿ ವಾಟೆ. 10 ರೂಪಾಯಿ ಕೊಂದು, 10 ರೂಪಾಯಿ ಕೊಂದು, 10 ರೂಪಾಯಿ ಕೊಂದು.
10 ರೂಪಾಯಿ?
20 ರೂಪಾಯಿ ಒಂದು, 20 ರೂಪಾಯಿ ಒಂದು.
ಇಲ್ಲ, 50 ರೂಪಾಯಿ ಒಂದು, 50 ರೂಪಾಯಿ ಒಂದು.
55 ರೂಪಾಯಿ ತಗೋ, ಅದಕ್ಕೇನು.
ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಾಗ ಕುಂತಿದ್ದ ಈಟಿಗಾರ, ಕಿಸದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಫೋನ್ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡೆಯೋರ ಯಾರ?
ನನ್ನ ನೋಡಿ ವಾದ ಮುಸಿ ತಿರಿತಾಳ, ಹುಚ್ಚೈಕಿ ಹಿಡಿಸ್ಯಾಳ. ನನ್ನ ನೋಡಿ ವಾರಿ ಮಿಸಿ ತಿರಿತಾಳ, ಹುಚ್ಚೈಕಿ ಹಿಡಿಸ್ಯಾಳ. ಕಾಲಗ ಚೈನ ಹಾಕ್ಯಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ಬಿಟ್ಟಾಳ, ಕಾಲನ ಚೈನ ಕುಣಿಸ್ಯಾಳ, ನೋಡಿ ನಗತಾಳ. ನನ್ನ ನೋಡಿ ಏನ ಹುಬ್ಬ ಹರಿಸ್ಯಾಳ, ಮಬ್ಬೈಕಿ ಹಿಡಿಸ್ಯಾಳ.
ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, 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 ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, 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 ಶೆಡ್ಡಿಗೆ ಬಾ. ಡಿಸ್ಕೋ ಆಡಲಕ್ಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟೀನಿ, ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಶೆಡ್ಡಿಗೆ ಬರ್ತೀಯನ ಶೆಡ್?
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಲುಕ್ಕು ಕಾಡಿತು ಬಹಳ.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ಅಪ್ಪಿಕೊಂಡ ನಿಲ್ಲಬೇಡ ಮಾವ, ಎದೆಗಾಬರಿ ಆಗತೈತಿ.
ಗಡ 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 ನಟಿಗಿಸಿ ಹೊಡಿ ಕನ್ನಡ ಸಂಗಮರಮಾರಿ ಸುರಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕೊಳ್ಳಿ ನಾ ಹೆಂಗ ತುಟಿಗೆ ತುಟಿ ಹಚ್ಚಿ ಮಾಡೋಣ ವೆಲ್ಡಿಂಗ.
ತಟಕೋ ತಡಕಬೇಕು, ಆಮೇಲೆ ಹಿಡಿಯಬೇಕು.
ಮೊದಲು ಮಕ್ಕಳಾಗ್ಬೇಕು, ಆಮ್ಯಾಲ್ ಲಗ್ನ ಆಗ್ಬೇಕು.
ಹಿತ್ತಲಕ್ಕ ಕರಿಬೇಡ ಮಾವ, ಬಲು ನಾಚಿಕೆ ಆಗುತ್ತೈತಿ. ನಿನ್ನ ಮೇಲೆ ಇಟ್ಟೈತಿ ಜೀವ, ಅಬೆ ಪಿಕ್ಚರ್ ಬಾಕಿ ಐತಿಯ.
ಅದು ಇರೋದು ಮೂರು ಬಟ್ಟ.
ಬಾ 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 ಬಾ, ಏನದ?
Mobile mobile.
ಯಾವ್ದು ನಿಮ್ದು ಟಚ್ ಸ್ಕ್ರೀನ್ ಇಲ್ಲನ?
ಏತೈತದ?
ಟಚ್ಚು ಆಗ್ತತಿ, ಸ್ಕ್ರೀನು ಚಲೋ ಐತಿ.
ನಮ್ದು ಮೂರು ಬಟ್ಟಿಲ್ಲ, ನಮ್ದು ಐದು.
ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎತ್ತ. ನಂದ ಒತ್ತೊತ್ತಿ ಹೋತಲ್ಲ ನಂದ ತಾಂಡ ಬಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನಂದ ತಾಂಡ ಬಟ್ಟ. ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎತ್ತ. ಅದು ಇರೋದು ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎತ್ತ. ನಂದ ಒತ್ತೊತ್ತಿ ಹೋತಲ್ಲ ನಂದ ತಾಂಡ ಬಟ್ಟ. ನಂದ ಒತ್ತೊತ್ತಿ ಹೋತಲ್ಲ ನಂದ ತಾಂಡ ಬಟ್ಟ.
ನಂದು ಮೂರು ಬಟ್ಟಿಲ್ಲಪ್ಪ, ನಂದು ಐದು ಬಟ್, ನಂದು ಐಫೋನ್ ಐತಪ್ಪ.
ಆರು ಬಟ್ಟಿರೋದ್ಲಕ್ ಮತ್ತೆ ಏನ್ ಮಾಡುದು?
ನಮ್ದು ಮೂರಿಲ್ಲ, ಐದು ಐತಿ.
ಹಿಂಗ ಹಂಗ ಆಗಿರ್ತತಾಳ.
ಫೋನ್ ಅಲ್ಲದ, ಟ್ಯಾಬ್ ಟ್ಯಾಬ್ ಅಂತಾರ ಅದಕ್ಕೆ.
ಯಾನ್ಲೆ ಚಿಲ್ಲರ ಹುಡುಗಂತ ಮೊದಲಾಗತ್ತಿದ್ದು ಚಿಪ್ಪಾಡ್ಯಾಗ ದಿನ ದುಡದಿದ್ದ. ಲವರ್ಸ ತಾನಂತಾದ ಗುಂಡಿನ ಸಿಕ್ಕಂಗ ಕುಣದ ಕುಣದಿದ್ದ. ಲವರ್ಸ ತಾನಂತಾದ ಗುಂಡಿನ ಸಿಕ್ಕಂಗ ಕುಣದ ಕುಣಿದಿದ್ದ. ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗ್ದ ಇಳತೆ, ಕಣ್ಮುಂದ ಒಳ್ಳೆ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡಕ ಅಳಗಾಲ ಹಿಡಿಬ್ಯಾಡ್ರಿ. ಎಲ್ಲ ಮರ್ತನ ಮರಿದಂಗ ಇರತನ.
ಗಿಡ್ಡಿ ಸೈಕಲ್ ಹತ್ತಾಳ. ಏಯ್,
ನೆನಪ ಆದರ ರೀಲ್ಸ್ ಮಾಡಿ ಅಳತನ.
ಅಪ್ಪಗ ಹುಟ್ಟಿದ್ರ ನೀ ತಿಳಿ ಇರ್ತಿತ್ತಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿತ್ತಿ.
ಗಿಡ್ಡಿ
ಅಪ್ಪಗ ಹುಟ್ಟಿದ್ರ ನೀ ತಿಳಿ ಇರ್ತಿತ್ತಿ, ಮೆಚ್ಚಿದ ಹುಡುಗನ ನಂಬಿ ಬರ್ತಿತ್ತಿ. ಮೋಸದ ಬಳಿಯಾಗ ವಿಸದ ಹುಳಿಯಾಗ ನೀ ಬೆಳದಿ, ಅದಕ್ಕೆ ನನ್ನ ತುಳದಿ. ಮೋಸದ ಬಲಿಯಾಗ ವಿಸದ ಹುಳಿಯಾಗ ನೀ ಬೆಳದಿ, ಅದಕ್ಕೆ ನನ್ನ ತುಳದಿ. ನೀ ಬೆಳದಿ, ಅದಕ್ಕೆ ನನ್ನ ತುಳದಿ. ಮರತಿ ಬಾದಾಮಿ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ. ಮರತಿ ಬಾದಾಮಿ ಗೆಳತಿ, ನೀನಾಗೆ ಮಾಡಿದ ಪ್ರೀತಿ.
ಸತರ ತಾಯಿ ನಿಯತಿಲ್ಲದ ನಾಯಿ ನಡಬಾರಕ ಕೊಟ್ಟಿದಿ ಕೈ. ಸತರ ತಾಯಿ ನಿಯತಿಲ್ಲದ ನಾಯಿ ನಡಬಾರಕ ಕೊಟ್ಟಿದಿ ಕೈ.
ಏಯ್, ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ.
ತಪ್ಪಿಲ್ಲ ನನ್ನ ಬೈ, ನಾ ಎಲ್ಲದಕ್ಕೂ ಸೈ. ತಪ್ಪಿಲ್ಲ ನನ್ನ ಬೈ, ನಾ ಎಲ್ಲದಕ್ಕೂ ಸೈ.
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ.
ಮಾಡಿದ ತಪ್ಪಿಗೆ ಉರ್ಲಾಡ್ಕೊಂಡಲಿ ಸಾಯಿ.
ಗಿಡ್ಡಿ ಹೊಡೆದ ಹೊಡಿತಾಳ, ನೋಡಿ ಮೂಗ ಮುರಿತಾಳ.
ಸತರ ತಾಯಿ ನಿಯತಿಲ್ಲದ ನಾಯಿ ನಡಬಾರಕ ಕೊಟ್ಟಿದಿ ಕೈ.
ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಿಡ್ಡಿ ಸೈಕಲ್ ಹತ್ಯಾಳ, ಕನ್ನಡ ಸಾಲಿಗೆ ಹೊಂಟಾಳ. ಗಡ್ಡಿ ಹೊಡೆದ ಹೊಡಿತಾಳ, ನೋಡಿ ಮೂಗ ಮುರಿತಾಳ. ಸರ್ಕಾರ ಕೊಟ್ಟದು ಸೈಕಲ್ ಹಾಕಿ ಹೊಂಟಲ ಒಳಗಾಳ. ಅಯ್ಯೋ ನೋಡಿ ಕುಡ್ದಂಗಾತು ನನಗ ಕ್ವಾಟರ ಪುಲ್ಲ.
ಎಡ್ಡೆ ಸೈಕಲ್ ಹತ್ಯಾಳ ಕನ್ನಡ ಸಾಲಿಗೆ.
ನೀನಾಕಿ ಗಿಡ್ಡಿ, ನೀನಾಕಿ ಗಿಡ್ಡಿ.
ಮಸ್ತೈತಿ ನಾಟಕ ಪಿಸ, ಕೊಡಲಾರ್ದ ಬಿಡುದಿಲ್ಲ ಕೆಸ. ಮಸ್ತೈತಿ ನಾಟಕ ಪಿಸ, ಕೊಡಲಾರ್ದ ಬಿಡುದಿಲ್ಲ ಕೆಸ. ನಾಟಕದ ಹುಡುಗನೇ ಮಸ್ತೈತಿ ನಡುಗನೆ, ಜಗಕ್ಕೆಲ್ಲ ಹುಚ್ಚಡಿಸಿದನೆ. ನಾಟಕದ ಹುಡುಗನೇ ಮಸ್ತೈತಿ ನಡುಗನೆ, ಜಗಕ್ಕೆಲ್ಲ ಹುಚ್ಚಡಿಸಿದನೆ.
ಜಾಲಿ
ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೆಸ. ಮಸ್ತೈತಿ ನಾಟಕ ಪೀಸ, ಕೊಡಲಾರ್ದ ಬಿಡುದಿಲ್ಲ ಕೆಸ.
ಜಾಲಿಕಟ್ಟಿ ಉಡ್ಚಮ್ನ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ. ಜಾಲಿಕಟ್ಟಿ ಉಡ್ಚಮ್ನ ಜಾತ್ರೆಗೆ ಬಾರ ಹುಡುಗಿನ ಕರ್ಕೊಂಡ. ಹಿಂದಿಂದ ಬರ್ತೇನ ಗೆಳತಿ ದೋಸ್ತನ ಗಾಡಿ ತಗೊಂಡ.
ನಾ ಕೊಡಿಸಿದ ಲಂಗ ದವಣಿ ಉಟ್ಟುಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚ್ಚಕೊಂಡ.
ನಾ ಕೊಡಿಸಿದ
ಕೆಳಗಿನ ಚಿಂತಿ ನಿನಗೈತಂತೀನಿ.
ಮ್ಯಾಲಿನ ಚಿಂತಿ ನನಗೈತನ್, ನಡಬರಕ ಚಿಂತಿ ಮರ್ತಾ ಕುಂತೆ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತನ್, ನಡಬರಕ ಚಿಂತಿ ಮರ್ತಾ ಕುಂತಿ. ಬಲ್ಲಂಗ ಬಾರ್ತಾವ ಬಲ್ಲಂಗ ಬಾರ್ತಾವ, ಏ ನಾಟಕ ಮಾವ, ಬಲ್ಲಂಗ ಬಾರ್ತಿ ಬೀಡಿ ಅಂಚವ. ಬಲ್ಲಂಗ ಬಾರ್ತಾವ ಬಲ್ಲಂಗ ಬಾರ್ತಾವ, ಏ ನಾಟಕ ಮಾವ, ಬಲ್ಲಂಗ ಬಾರ್ತಿ ಬೀಡಿ ಅಂಚವ.
ನಿನ್ನ ನೋಡಿದರ ತಲೆ ಕೆಡತೈತಿ, ನಿನ್ನ ನೋಡಿದರ ಹುಚ್ಚಿಡತೈತಿ, ಮನಸ್ಸಿನಾಗ ಹುರು ಹುರು ಅನ್ನತೈತಿ.
ಹೌದ್.
ನಿನ್ನ ನೋಡಿದರ ತಲೆ ಕೆಡತೈತಿ, ನಿನ್ನ ನೋಡಿದರ ಹುಚ್ಚಿಡತೈತಿ, ಮನಸ್ಸಿನಾಗ ಹುರು ಹುರು ಅನ್ನತೈತಿ. ಹುಚ್ಚ ಹಿಡಿದ ನಾಯಿ ಹಂಗ ಲುಕಿಸಿದಿ ಮಂಗ್ಯಾನಂಗ, ಮಂಗಳ ತಳಗ ಹುಟ್ಟಿದಿ ಲಂಗ. ಕುಮ್ಮತನ ಹುಡುಗಿ ನಿನ್ನೊಮ್ಮೆ ತುಪ್ಪದಾಗ ಒಮ್ಮೆ, ಕುಮ್ಮತನ ಹುಡುಗಿ ನಿನ್ನೊಮ್ಮೆ, ಕುಮ್ಮತನ ಹುಡುಗಿ ನಿನ್ನೊಮ್ಮೆ ತುಪ್ಪದಾಗ ಒಮ್ಮೆ, ಕುಮ್ಮತನ ಹುಡುಗಿ ನಿನ್ನೊಮ್ಮೆ.
ಈನ ಗಿಚ್ಚ ಕುಣಿತಾನು ಯಪ್ಪ ತಕ್ಕತೈ, ಮಾವ ಅಂದ ಮರ್ತ ತೀನಿ ನೋಡು ನಾ ಮೈ. ರೊಕ್ಕ ಎಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಣಂಗ ರೈ ರೈ ಸೈ ಸೈ ಹೊಣಂಗ ರೈ ರೈ. ಏನಾದ್ರೂ ಬಿಡೋದಿಲ್ಲ ನೋಡ ಬಂದ ಕೈ, ಎಲ್ಲದಕ್ಕೂ ಆಗಿ ನಿಂತೇನಿ ನಾ ಸೈ. ಬೇಡ ಅಂತ ಮಾಡ ಬೇಡ ನೀ ಒಟ್ಟ ಬಾಯ್, ಕುಣಿ ಬಾ ನನ್ ಜೋಡಿ ತಕ್ಕತೈ, ಕುಣಿ ಬಾ ನನ್ ಜೋಡಿ ತಕ್ಕತೈ. ಏನಪ್ಪಾ ಕುಡಕಿ ಹೊಡೆದು ಹೋದ ಮಡ್ಸ್ ಗಂಡಸ.
ಛೇ, ಆ ಕುಡುಕಿ ಕೆಲಸ ಬ್ಯಾಡ ಅಂತ ಹೇಳಿ ಪಡ್ಕಿ ಎತ್ತಿ ಜಂಪರ್ ಹಿಡ್ಯಾಕತ್ತೀನಿ.
ಅಂದ್ರ ಅದ್ ಹೆಂಗ?
ನಿನ್ ಮೈಮಾಪ ನಮ್ಮ ಪ್ಲಾಸ್ಟಿಕ್ ಕಂಪ್ನಿ ಬಂದಾತ, ಸ್ವಂತ ಉದ್ಯೋಗ ಮಾಡಿರತ್ತಂತ ಹೇಳಿ ಸಿಡಿ ಜಂಪರ್ ಮಾರಾಕತ್ತೀನಿ.
ಆ. ಹೌದಾ? ಹಂಗಾದ್ರ ಇರ್ಲಿ. ನಿಂದು ಯಾವ ಊರು? ಏನ್ ನಿನ್ನ ಹೆಸರು?
ನಂದು ಬಾಳ ಉದ್ದ ಐತಿ.
ಆ, ಉದ್ದ ಐತಿ? ಯವ್ವಾ, ಒಂದು ಉದ್ದ ಐತಂದ್ರಪ್ಪ.
ಬಾಳ ಬಾಳ.
ಏನದ ಉದ್ದಿದ್ದು?
ಹೆಸರ್ಲಿ ಹೆಸರು
ಅದ್ ಎಷ್ಟು ಉದ್ದ ಐತಿ ಹೇಳ, ನಾ ಕಟ್ ಮಾಡ್ತೀನಿ ಅದನ್ನ.
ಬೆಳಗಾವ್ ಜಿಲ್ಲಾ ಕಟ್ ಮಾಡುವಂಥದ್ದು ಅಲ್ಲದ.
ನನಗ್ ನೀ ಅಂದ್ರ ಇಷ್ಟನೇ ಇಲ್ಲ.
ಬೆಳಗಾವ್ ಜಿಲ್ಲಾ ರಾಮದುರ್ಗ ತಾಲೂಕ್ನ್ಯಾಗ ಲಕ್ನಾಯನ್ಕೊಪ್ಪ ಗ್ರಾಮದೊಳಗ ತಿರುವಿಕ್ರಮ ದ್ವೈಪಣಾಚಾರ್ಯ ಮೂರ್ತಿ ಅಂತ.
ಇದೇನ್ರಿ ಲೆಕ್ಕ ಬಿಟ್ಟು ದೂರ ಐತಲ್ಲ, ನಮ್ಮ ಕೆಲಸ ಆಗು ಮಾತಲ್ಲಿ ಅಪ್ಪಿದು.
ಏಯ್ ಹೆದರ್ಬೇಡ, ನಿಮ್ಮಂತವ್ರಿಗೆ ಅದು ವಜ್ಜಾಗಿ ಒಲ್ಲೆ ಅಂತಾರಂತ ಹೇಳಿ ಹಿಂದಟ ಮುಂದಟ ಕಟ್ ಮಾಡಿ ನಡುವಿಂದಟ ಉಪಯೋಗಿಸ್ತೇನೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ.
ಆ. ಕಟ್ ಮಾಡಿ ನಡುವಿಂದ ಆಟ ಇಟ್ಕೊಂಡಿರಿ.
ನಡುವಿಂದ ಗಾವಾಕತ್ರಿ, ಅದಕ್ಕೆ ಇದು ಅದನ್ನ ಇಟ್ಕೊಂಡೇವ್ರಿ.
ಏನಂತ ಇಟ್ಕೊಂಡಿರಿ?
ಮೂರ್ತಿ ರೀ, ಮೂರ್ತಿ ಅಂತ.
ಮೂರ್ತಿ. I I
ಚೀ ಕಳ್ಳಿ.
ಇದು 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 ಪಾಡ ಆತ ನೋಡ್ರಿ ನಾವು.
ನಿನಗ ಪಾಡಾತಂದ್ರ ನನಗೂ ಬೇಷಾತ.
ಹಾ.
ಹಂಗಾದ್ರ
ಆ ಆ.
ಸಾಡಿ ಸಾಡಿ ತೋತಿರ್ ನಾ ಸಾಡಿ.
ನಂದ ಕೇಳ ನಿಮ್ಮ ಅವ್ನ ಹೆಸರು.
ಅಂದಂಗ ನಿನ್ನ ಹೆಸರು ಕೇಳೋದ ಮರ್ತ್ ನೋಡ್ ನಂಗ. ಹಿಂಗ ಅದ.
ಅದ ಡಬಲ್ ಡಬಲ್ ಮಾಡಿಲ್ಲ, ಅದಕ್ಕೆ ಹಂಗಾಕ್ಯದ.
ಇಲ್ಲ, ನೆನಪು ಹಾರ್ತೈತೆ, ಇರ್ಲಿ. ನಿನ್ನ ಹೆಸರು ಏನ?
ಇಲ್ಪ, ನಂದು ನಿನ್ನಂಗ ಉದ್ದಿಲ್ಪ ನಂದು.
ನಮ್ಮ ಹೆಂಗ್ ಓದ್ತಿರ್ತೈತಿ, ಆಗಲ್ ಇರ್ಬೇಕ.
ಏನ?
ಅಂದ್ರ ಚೌಕ್ ಚೌಕ್ ಇರ್ಬೇಕು, ದುಂಡ್ ದುಂಡ್ ಇರ್ಬೇಕು, ತಿರ್ಕಸ್ ಮಾಡಲ್ ಇರ್ಬೇಕು, 2019ರ ಮಾಡಲ್ ಇರ್ಬೇಕು, LNT ಮಾಡಲ್ ಇರ್ಬೇಕು ಒಂದೇ.
ಹೌದು ಹೌದು ಹೌದು. 2024ರ ಮಾಡಲ್ ಐತದ.
ಇದ ಇದೆಲ್ಲ ಹಳೇದ, ಇದೆಲ್ಲ ಹಳೇದಾತ್ ಬಿಡಲೆ.
ನನ್ನ ಹೆಸರು ಮದರಂಗಿ.
ಹಿಂಗ ಮದರಂಗಿ ನನ್ನ ಪಂಚರಂಗಿ ನನ್ನ ಕೋಮಲಾಂಗಿ ಅನ್ಬೇಕ ನಿನಗ.
ಹಾಕು ಹಾಕು, ಮ್ಯೂಸಿಕ್ ಹಾಕು, ಬಾಳ ಮಾಡಾಕತ್ತನವ ಅಲ್ಲಿ.
ಎಬಸ್ ಎಬಸ.
ಚಾಟ್ ಬಿಡ್ದಡಮ್.
ಸಾಡಿನ ತಗೋಲಿಲ್ಲ.
ಆ ಸಾಡಿ ತಗದ್ ತೋರಿಸ್ರಲ್ಲ, ತೋರಿಸ್ರಿ, ತಗದ್ ತೋರಿಸ್ರಿ ತೋರಿಸ್ರಿ.
ಎಂತ ಒಂದ್ ಏನ್ ಕೇಳ್
ಏ ಏ, ಛೀ ಅಲ್ಲಪ್ಪ, ಕಲರ್ ನನಗೆ ಒಟ್ಟ ಇಷ್ಟ ಆಗ್ಲಿಲ್ಲ. ಬ್ಯಾರೆ ತೋರ್ಸು, ಬ್ಯಾರೆ ಕಲರ್, ಬ್ಯಾರೆ ಕಲರ್ ತೋರ್ಸು. ಶಾಲ್ ತಂದಾನ್ ಪಿಂಡ್ರಿ ಮಗ ಇವ.
ಲೇ, ಇದು ಜಂಪರ್ ಹೊಲಸ್ಕೊಳಕ್ ಬರ್ತೈತಿ ಲೇ ಇದು.
ಅಲ್ಲಪ್ಪ, ಅಲ್ಲ ಜಂಪರ್ ಅಲ್ಲ, ಸೀರೆ ತೋರ್ಸು ನಾಕ್.
ನನ್ನ ಕಡೆ ಇನ್ನೂ ಮಾಡಲ್ಲದಾವ, ತೋರಿಸ್ತಂತಡಿ.
ತಗೋ ತೋರ್ಸು.
ಕುಚ್ ಕುಚ್ ಹೋತಾ ಹೈ ಪತ್ಲ.
ಕುಚ್ಚು ಕುಚ್ಚು ಓತಾ ಹಿ ಪತ್ಲ.
ಜಣಮು ಜೋಡಿ ಜಂಪರ್. ನಮ್ಮ ಅಂಬರ್ಗಳು ಹುಡ್ದು ತುಡುದು ಸೀರೆ, ನಮ್ಮ ಕಂಬಳಿ ನಾಗವ ತುಡುದು ಕುಬುಸ, ಮತ್ತ ನಮ್ಮ ಮಲ್ಲವತ್ತಿದು ಲಂಗ, ನಮ್ಮ ಉಮ್ಮಸರಿದು ಪುಂಗ.
ಆಟ ಅದ ಒಳಗಿಂದ ಹೋಗ್ಬೇಡ, ಸುಮ್ಮಿರು, ಮಾಡೋದ್ ಬಿಡ್ತೇನೆ ಆಟ ಸಾಕು ಬ್ಯಾಡ.
ಏ ಅದಾವ್ಲೇ ಮಾಡಲ್ಲ. ಏನ್ ಹಾವು ಆಡ್ಸಕ್ ಬಂದಿನ? ಇಶ್ ಇಶ್ ಇಶ್.
ಹಾ ಹೊಡ್ಸದ್ ನಾನು, ನೀ ಹಾ ಹೊಡಸ್ಬೇಕಿಲ್ಲಿ.
ಅದಕ್ಕ ಹೇಳಿದ ನಂದ ಹಾವಣ ಆಡ್ಸಕ್ ಬಂದಿನ ಅಂದೆ.
ನಾಗಲಿಂಗ ನಾಗಲಿಂಗ ತಾಡಾಡಾಡಾಡಾಡಾಡಾಡ.
ಮಲಕ ಯಬಸ್ ಯಬಸ.
ಅದೆಲ್ಲ ಇರೋಲ್ಲಕ್ಕ. ರೇಟ್ ಹೇಳ, ರೇಟ್.
ಸಿಲ್ಕ್ ಸ್ಮಿತಾ ಬಯಸಿದ್ದ ಅದು 330.
ನಮಗ ಅದು ಬೇಡ, ನಮಗ ಅದು ಬೇಡ. ಮಿಯಾ ಖಲೀಫಾ ಸನ್ನಿ ಲಿಯೋನ್ ಸಾಡಿ ತೋರ್ಸು.
ಮಿಯಾ ಕಲಿಪು ಸನ್ನಿ ಲಿಯೋನು ಒಳಗಿಟ್ಟನೆ, ಯಾಕಂದ್ರ
ಸಾಡಿ ಏ ಉತ್ಸಾಹ, ಅವರು ಸೀರೆ ಉಡ್ತಾರ ಅರ್ಥ.
ಮಾಡಲ್ ಬರುದಿಲ್ಲ ನಿನಗವ, ಸೈಜ್ ಸಮ್ಮಿ ಆಕತ್ನಿಂದ.
ನಂಗ ಅವೇ ಬೇಕು,
ಮಿಯಾ ಕಲಿಪುನ್ ಮಾಡಲ್ ಹೆಂಗ, ನಿನ್ನ ಮಾಡಲ್ ಹೆಂಗ?
ನನಗ ಅಕ್ಕಿದ ಬೇಕು.
ಆಕಿದು ದೊಡ್ಡ ಸೈಜ್.
ನಾನು ಸಣ್ಣದ ಮಾಡಿಕೊಡು.
ಅದಕ್ಕ ಸಿಲ್ಕ್ ಸ್ಮಿತ ಬಳಸಿದ್ದು ತಂದಿನಿ, ಅದು 330.
ಹಾ.
ನಮ್ಮ ಕಂಬಳಿ ನಾಗ ತುಡ್ತಾಳಲ್ಲ, ಅದನ್ನ 400.
ಅಲ್ಲಲ್ಲ.
ಯಾವ್ದು ಬೇಕು ನಿಂಗ?
ಅಲ್ಲ, ತಗೊಳ್ಳೋದು ಬಿಡೋದು ಐತೋ ಏನು ಫಿಕ್ಸ್ ರೇಟ್?
ಏಯ್, ತಗೊಳ್ಳೋದು ಬಿಡುದು ನಿಮ್ಮಂತವ್ರಿಗೆ ಇರುದಿಲ್ಲ ಅದ. ಏನ್ ಕೇತಿ ಕೇಳ, ಕೊಡುನು.
ಹಂಗಾರ ಎರಡಕ್ಕೆ 200 ಕೊಡ್ತೀನಿ ನೋಡ್, ಕೊಡು.
ಕೆಳಗಿನ ಬ್ಯಾಡ್ಲಿ, ಮ್ಯಾಗಿನ ಕೊಡ. ಯಾಡ ಮ್ಯಾಗಿನ.
200ಲೇ.
ಒದಿ ಬ್ಯಾಡ್ಲಿ ಅಪ್ಪ.
200 ಕೊಡು. ಮಾಲ್ ಇಲ್ಲ ತಡ್ರಿ. ಎಲ್ಲ ಐತಿ ನಿಮ್ಮ.
ಮಾಲ್ ಇಲ್ ತಡ್ರಿಪ್ಪ.
ಯಾಕ್ರಿ ಯಾಕ್ರಿ ಬರ್ತಾವ ಕೊಡ್ರಿ.
ಏನದು ಕೇಳುದು? ಆಣ ಮನಿ ರೇಟ್ ಕೇಳುದ ಐತಿಲ್ಲ.
ಅಲ್ರಿ, ನಿಮ್ದು ಏನಾರ ಕಡೆದ್ ಗಿಡದ ಏನಾದ್ರು ಹೇಳ್ರಿ.
ಕಡೆದ್ ಬೇಡ, ನಡುವಿಂದ ಕೊಡು.
ಏಯ್, ಏನಂದಿ?
ಏ, ಹಂಗಲ್ಲ, ತಪ್ಪು ತಿಳ್ಕೊಬೇಡ. ನಂದು ಬೇಡ, ನಿಂದು ಬೇಡ, 400 ಕೊಟ್ಟು ಬಿಡು.
ನೋಡು, ನಿಂದು ಬೇಡ ನಂದು ಬೇಡ, 200 ಕೊಡ್ತೀನಿ ನೋಡು. ಬೇಕಿದ್ರೆ ಕೊಡು, ಇಲ್ಲ ಜಾಗ ಖಾಲಿ ಮಾಡು. ಹೋಗೋ ಬೇರೆ ಹೋಗು, ನಿನ್ನ ಕಡೆ ಆಟ ಅದಾವನು. ಬ್ಯಾರೆ ಮಮ್ಮನ ಕಡೆ ಹೋದ್ರ ಬ್ಯಾರಿ ಬ್ಯಾರಿ ಸೀರೆ ಕೊಡ್ತಾನ.
200 ಏನ್ ಬ್ಯಾಡ, ಮ್ಯಾಗಿನ್ನು ಯಾಡ ಕೊಟ್ಟು ಬಿಡ.
ಕೆಳಗಿಂದ ಒಂದು ಕೊಡ್ತಿದ್ದಲ್ಲ.
ತಂಬ ಎಂದಾರ ವ್ಯಾಪಾರ ಮಾಡಿನ ಇಲ್ಲ?
ಯಾಕ?
ಒಳಗಿಲ್ ಹೇಳ್ತಾನೆ ಮಾಸ್ತರ, ತಗೋಪ.
ಇವೇನ್ ಲೇಬರ್ ಹೋಗಿ ಹೋಗಿ ಅಂತ ಸೀರೆನ ಕೊಟ್ಟು ಬಿಡ್ರಿ ಮಗ.
ಎಬ್ಸ್ ಎಬ್ಸ.
ಆಯ್. ಇಲ್ಲ, 1:30 ಆಗೈತ್, ಮಲಗಸ್ ಮಲಗಸ್.
ಇಲ್ಲ, ಈಗ ಟೈಮ್ ಐತಿ.
ಹೊಳಗೆಚ್ಚ ಗಿಲಿಗಿಲಿ.
ಯಾವ ತಾಯಿ ಕುಡಿಸಾಯ ನಿನಗ ಎದೆಯ ಹಾಲ? ಏನ ಚಂದ ಉಬ್ಬ್ಯಾವ ಬಾದಾಮಿ ಹುಡುಗಿಗಲ್ಲ. ಈಕಿ ಕಲ್ಲ ನೋಡಿ ಹರಿದ ಹುಡುಗರು ಸೋರ್ಸಾರ ಬಾಯನ ಚೊಲ್ಲ.
ಇಲ್ಲ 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 ಇಲ್ಲ, ಸುಚ್ಚಪ್ಪ.
ಮನಸ್ಸಾತ ಕೇಳ ಹುಡುಗಿ ನಿನ್ನ ಮ್ಯಾಲ, ಏ ಹುಡುಗಿ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಬರ್ಕರ, ಏನ ಟೀಚಿಂಗ್ ಮ್ಯಾಚಿಂಗ್ ನಿನ್ನ ಜಂಪರ. ಯಾವ ಟೇಲರ ಹೊಲದಾನ ಈ ಬರ್ಕರ, ಏನ ಟೀಚಿಂಗ್ ಮ್ಯಾಚಿಂಗ್ ನಿನ್ನ ಜಂಪರ. ಎಷ್ಟು ಎತ್ತ ಕಾಣತಾವ ಹುಡುಗಿ ಬಂಪರ, ಓ, ಎಷ್ಟು ಎತ್ತ ಕಾಣತಾವ ಹುಡುಗಿ ಬಂಪರ. ನೀ ನನ್ನ ಮುಂದ ಮಾಡಬೇಡ ಬಡಿವಾರ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಬರ್ಕರ, ಏನ ಟೀಚಿಂಗ್ ಪರ.
ಏನ ಮಸ್ತೈತೆ ಹುಡುಗಿ ನಿನ್ನ ಮೈಯ ಮಾಟ, ಕ್ಷೇಮ ಐಶ್ವರ್ಯ ನಂಗ ಹುಡುಗಿ ನಿನ್ನ ಸಾಟ. ಏನ ಮಸ್ತೈತೆ ಹುಡುಗಿ ನಿನ್ನ ಮೈಯ ಮಾಟ, ಕ್ಷೇಮ ಐಶ್ವರ್ಯ ನಂಗ ಹುಡುಗಿ ನಿನ್ನ ಸಾಟ. ನಿನ್ನ ಸಾಟ ನೋಡಿ ಎಲ್ಲೈತಿ ನನ್ನ ಕಾಟ. ಓ, ನಿನ್ನ ಸಾಟ ನೋಡಿ ಎಲ್ಲೈತಿ ನನ್ನ ಕಾಟ. ಒಮ್ಮೆ ಆಡೋಣ ಬಾ ಹುಡುಗಿ ಕಿರ್ಕೇಟ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲ್ದಾನ ಈ ಪರ್ಕರ? ಏನ ಟೀಚಿಂಗ ಮ್ಯಾಚಿಂಗ ನಿನ್ನ ಜಂಪರ? ಜೊತೆ ಹೆಣ್ಣಾಲ ಬಿಟ್ಟಿದ್ದೆ ಅರ್ರಬಾಟ. ಹುಡುಗಿ ನೀ ಹಿಂಗ ನೋಡ ಬ್ಯಾಡವಾರಿ ನೋಟ. ಚೋಟ ಹೆಣ್ಣಾಲ ಬಿಟ್ಟಿದ್ದಿ ಅರ್ರಬಾಟ. ಹುಡುಗಿ ನೀ ಹಿಂಗ ನೋಡ ಬ್ಯಾಡವಾರಿ ನೋಟ. ಹುಡುಗಿ ನಿನಗಾಗಿ ಮಾಡಿಸೆನಿ ಮುಗಬಾಟ. ಓ, ಹುಡುಗಿ ನಿನಗಾಗಿ ಮಾಡಿಸೆನಿ ಮುಗಬಾಟ. ಬಂದ ಹೋಗ ನೀ ನನಗ ಮುತ್ತ ಕೊಟ್ಟ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನ ಈ ಪರ್ಕರ? ಎಡಟಿ ಚಿಂಗ ಚಿಂಗ ನಿನ ಜಂಪರ.
ಏಯ್, ತಂಡಿಗೆ ಮೂಗ್ನಂಗ್ ಸಿಂಬ ಇಳ್ಯಾಕತೈತಿ.
ಇಲ್ಲೊಬ್ಬ ಪೈಲ್ವಾನದ ತಡಿಪ, ಪೈಲ್ವಾನ ಬರ್ತಾನ ಸ್ವಲ್ಪ.
ಯವ್ವ, ವಲ್ಲಪ್ಪ. ಓಕೆ, ಟಾಟಾ.